ನಮಸ್ಕಾರ ವೀಕ್ಷಕರೇ, ಎಂಬಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಅಡಕನಹಳ್ಳಿ ಗ್ರಾಮದಲ್ಲಿ ರೈತರ ಜಮೀನಿಗೆ ಸಂಬಂಧಿಸಿದಂತೆ ಗಂಭೀರ ಆರೋಪಗಳು ಕೇಳಿಬಂದಿವೆ. ಗ್ರಾಮದ ಮಾದೇಗೌಡ ಎಂಬುವರಿಗೆ ಸೇರಿದ ಮೂರು ಎಕರೆ ಹತ್ತು ಗುಂಟೆ ಜಮೀನಿನಲ್ಲಿ ಸುಮಾರು ಮುನ್ನೂರು ತೆಂಗಿನ ಮರಗಳು ಹಾಗೂ ಸಪೋಟೆ ಹಣ್ಣಿನ ಗಿಡಗಳು ಇದ್ದು, ಕಳೆದ ನಾಲ್ಕು
ಮಾದೇಗೌಡ್ರ, ಏನಾಗಿದ್ದು ಪ್ರಾಬ್ಲಮ್? ಯಾವ ಊರಿದು? ಅಡಕನಹಳ್ಳಿ ಉಂಡಿ.
ಉಂಡಿ, ನಂಜನಗೂಡು ತಾಲೂಕು,
ದಿನಗಳಿಂದ ಅವುಗಳನ್ನು ಕಡೆದು
ಹ್ಞೂ
ಹೋಬಳಿ.
ಅಕ್ರಮವಾಗಿ ರಸ್ತೆ ನಿರ್ಮಾಣ
ಹಾಂ
ಇಲ್ಲಿ ನಾವು ಇರ್ಬೇಕಾದ್ರೆ ಮರಗಳೆಲ್ಲ ಹಿಂಗೆ ಬಂದರು.
ಮಾಡಲಾಗುತ್ತಿದೆ ಎಂದು ಜಮೀನಿನ ಮಾಲೀಕರು
ಹ್ಞೂ
ಶುಕ್ರವಾರ ದಿನ ಬೆಳಗ್ಗೆ ನಾವು ಬೇರೆ ತೋಟದಲ್ಲಿದ್ದೋ.
ಆರೋಪಿಸಿದ್ದಾರೆ. ಇದರಿಂದ ರೈತ ಕುಟುಂಬಕ್ಕೆ
ಹಾಂ
ಬಂದು ನಮ್ಗೇನು ಮಾಹಿತಿ ಹೇಳೋದನ್ನ ಕೊಡದೆ
ಭಾರೀ ನಷ್ಟ ಮತ್ತು ತೊಂದರೆಯಾಗಿದೆ.
ಹಾಂ
ಹಿಟಾಚಿ ಕರ್ಕೊಬಂದು ಪೊಲೀಸು ಸೇರ್ಕೊಂಡು
ಈ ವಿಷಯ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣವಾಗಿ ಬಾಕಿ ಇದ್ದರೂ
ಹ್ಞೂ ಯಾವ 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 ಪೊಲೀಸ್ನವರು?
ನಂಜನಗೂಡು ನಂಜನಗೂಡು ಪೊಲೀಸ್ ಠಾಣೆಯವರು
ಅಲ್ಲಿನ ಕೆಐಡಿಬಿ ಹಾಗೂ ಕಾಂಟ್ರಾಕ್ಟರ್
ನಂಜನಗೂಡು ಪೊಲೀಸ್ ಠಾಣೆಯವರು.
ಪೊಲೀಸ್ ಠಾಣೆಯವರು ಸುನಿ ಬಂದು
ಶ್ರೀರಂಗ ಮತ್ತು ಇನ್ಫೆಕ್ಟ್ ಗ್ರೂಪ್ ದಬ್ಬಾಳಿಕೆ ನಡೆಸುತ್ತಿದ್ದಾರೆ
ಹಾಂ
ತೆಂಗು,
ಎಂದು
ಹ್ಞೂ
ಸಪೋಟ,
ರೈತರು ದೂರಿದ್ದಾರೆ.
ಹ್ಞೂ
ಈ
ದಾಳಿಂಬೆ
ಹ್ಞೂ
ಸಂಬಂಧ ನಂಜನಗೂಡು
ಗಿಡಗಳೆಲ್ಲ
ಯಾವ ಕಾರಣಕ್ಕೆ ಕಿತ್ತಾಕಿದ್ರು?
ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಪೊಲೀಸರು ದೂರು ಸ್ವೀಕರಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ.
ನಮ್ದು ರೋಡ್ ಮಾಡ್ತಾ ಇದ್ವಿ, ನೀವು ನೀವು ಏನು ನೀವು ಗಿಡ ನೆಟ್ಟಿರೋದ್ರಿಂದ
ಅಲ್ಲದೆ
ಹ್ಞೂ
ತೊಂದರೆ ಆಗೋದ್ರಿಂದ ಗಿಡ ರೋಡ್ ಮಾಡ್ಕೋಬೇಕು, ಹೊಡ್ಕೊಯ್ತಾ ಇದೀವಿ ನಾವು ಅನ್ಕೊಂಡು.
ರೈತರ ಮೇಲೆ ಪೊಲೀಸರೇ ದಬ್ಬಾಳಿಕೆ ನಡೆಸಿದ್ದಾರೆ ಎಂದು ಜಮೀನಿನ ಮಾಲೀಕ ಮಾದೇಗೌಡ ಅವರ ಪುತ್ರ
ಹ್ಞೂ ಹ್ಞೂ ನಿಮಗೇನು ನೋಟಿಸ್ ಗೀಟಿಸ್ ಕೊಟ್ಟಿದ್ದಾರಾ?
ಏನು ಕೊಟ್ಟಿಲ್ಲ.
ರವಿ ಮಾದೇಗೌಡ ಹಾಗೂ ಕುಟುಂಬಸ್ಥರು
ಏನು ಕೊಟ್ಟಿಲ್ಲ. ಎಷ್ಟು ಮರ ಕಿತ್ತಾಕಿದಾರು?
ಇಪ್ಪತ್ತೈದು ಮರ ಕಿತ್ತಾಕರ ತೆಂಗಿನ
ತಿಳಿಸಿದ್ದಾರೆ. ಈ ಘಟನೆಯ ಕುರಿತು ಸಂಬಂಧಪಟ್ಟ
ಎಲ್ಲ ತೆಂಗಿನ ಮರಿಯಾ?
ತೆಂಗಿನ ಮರ, ಸಪೋಟ ಹನ್ನೆರಡು,
ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು
ಹಾಂ
ದಾಳಿಂಬೆ ಒಂದು ಹತ್ತು.
ನ್ಯಾಯ ಒದಗಿಸಬೇಕೆಂದು
ಹಾಂ
ಹಾಂ, ಇಷ್ಟು ಮರ ಕಿತ್ತಾಕ್ಯಾರ.
ರೈತ ಕುಟುಂಬ ಆಗ್ರಹಿಸಿದೆ.
ಹಾಂ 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 ತಮ್ಮ ಹೆಸರು?
ವರದಿ ಚಿಕ್ಕಣ್ಣ
ನಮ್ಮ ಹೆಸರು ರವಿಕುಮಾರ್ ಅಂತ.
ರವಿಕುಮಾರ್. ನೀವು ಅಡ್ಕನಹಳ್ಳಿಯವರಾ?
ಹಿರಿಕಾಟೆ, ಎಂಬಿ ಕನ್ನಡ ನ್ಯೂಸ್, ನಂಜನಗೂಡು.
ನಾವು ಅಡ್ಕನಹಳ್ಳಿ, ನಮ್ಮ ತಂದೆನೇ ಮಾರೋದು ನಾನು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಎಂಬಿ ಕನ್ನಡ ನ್ಯೂಸ್ಗೆ
ಹಾಂ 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 ನೀವು ಇದಕ್ಕೆ ವಿರೋಧ ತೋರಿಸ್ಲಿಲ್ವಾ? ಮ ಹಾಂ
ನಾವು ಕೇಸ್ ಹಾಕಿದ್ದು, ಕೇಸ್ ಹಾಕಿ ಎರಡು ವರ್ಷ ಆಗಿತ್ತು.
ಸಬ್ಸ್ಕ್ರೈಬ್ ಮಾಡಿ.
ಇಂಜೆಕ್ಷನ್ ಲೆಟ್ರ್ ತಂದಿದ್ರು.
ಹಾಂ
ಆ ಲೆಟ್ರ್ ತಂದು ತೋರಿಸಿದ್ರು, ಅದು ಇಂಜೆಕ್ಷನ್ ಲೆಟ್ರ್ ಕ್ಯಾನ್ಸಲ್ ಆಗಿದೆ, ಅದು ಸರಿ ಇಲ್ಲ ಅಂದ್ಬಿಟ್ಟು ಪೊಲೀಸ್ ಎಲ್ಲ ನೋಡ್ಕೊಂಡು ಇದು ಸರಿ ಇಲ್ಲ, ನೀವು ಹಾಕಿರೋ ಲೆಟ್ರನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಹೊಡಿಸ್ಬಿಡೋದು.
ಹಾಂ ಹಾಂ ಕೋರ್ಟಲ್ಲಿ ಕೇಸ್ ತೀರಿದ್ದಾ?
ಕೇಸ್ ಎಲ್ಲ ರನ್ನಿಂಗ್ ಆಗಿ ನಡೀತಾ ಇದೆ ಕೇಸು. ಮೊನ್ನೆನೂ ಹೋಗಿ ಕೇಸ್ ಆಗಿ ಮೊನ್ನೆನೂ ಹೋಗಿದ್ರು ಕೇಸ್ಗೆ, ಮೊನ್ನೆನೂ ಹೋಗಿದ್ರು ಕೇಸ್ಗೆ.
ಕೋರ್ಟಲ್ಲಿ ಕೇಸ್ ಅದ. ಹಾಂ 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 ಈ ಕಡೆ ಎಷ್ಟು ಮರ ಕಿತ್ತೋಗಿದೆವು?
ನೋಡಿ ಇಲ್ಲಿ ಒಂದು, ಎರಡು, ನಾಲ್ಕು, ಐದು, ಈ ಕಡೆ ಈ ಕಡೆ ಒಂದು ಹತ್ತು ಮರ ಹೋಗೋ, ಈ ಕಡೆ ತೆಂಗಿನ ಮರ, ಹಾಂ, ಸಪೋಟ ಒಂದು ಹತ್ತು ನೋಡಿ ಇಲ್ಲಿ ಸಪೋಟ ಗಿಡ, ಬೇವಿನ ಮರ ಎಲ್ಲ ಎಲ್ಲ ಹೊಡೆದಾಕಾರಿಲ್ಲ.
ಹಾಂ ಹ್ಞೂ ಹಾಂ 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 ಹ್ಞೂ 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 ಹಾಂ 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 ಯಾರು ಇದನ್ನು ಭೂ ಭೂ ಸ್ವಾಧೀನ ಮಾಡಿರೋ ಯಾರು?
ಕೆ ಡಿ ಬಿ ಅವರು, ಹಾಂ, ಕೆ ಡಿ ಬಿ ಅವರು ಭೂ ಸಾಧನೆ ಮಾಡೋರು.
ಕೆ ಡಿ ಬಿ ಕಡಕೋಳ. ಹಾಂ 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 ಅಡಕನಹಳ್ಳಿ ಕೈಗಾರಿಕಾ ಇಂಡಸ್ಟ್ರಿ ಇದ್ದಾರಾ?
ಹಾಂ ಹಾಂ ಕೆ ಡಿ ಬಿ ಅವ್ರು ಭೂ ಸಾಧನೆ ಇಂಡಸ್ಟ್ರಿ ಮಾಡಿರೋದು.
ಹಾಂ ಹಾಂ
ಹಾಂ, ಇದಕ್ಕೆ ನಾವು ಪರಿಹಾರ ಬೇಕು ಗಿಡಗಳಿಗೆ.
ಹಾಂ
ಆಮೇಲೆ ಇನ್ನೂ ನಾಲ್ಕು ಗುಂಟೆ ಜಮೀನು ಅದ ಇಲ್ಲಿ ನಮಗೆ.
ಹ್ಞೂ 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 ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ ಅವರು.
ನಾಲ್ಕು ಗುಂಟೆ ಜಮೀನಿಗೆ ತಗೊಂಡಿಲ್ಲ ನಾವು, ಅದು ಪೆಂಡಿಂಗ್ ಅದ ನಾಲ್ಕು ಗುಂಟೆ ಜಮೀನು. ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ, ಗಿಡಗಳಿಗೂ ಕೊಟ್ಟಿಲ್ಲ, ಜಮೀನು ಕೊಟ್ಟಾರ.
ಹ್ಞೂ ಏಕಾಏಕಿ ಈಗ ಬಂದು ಕಿತ್ತಾಕೆಲ್ಲ ರೋಡ್ ಮಾಡ್ತಾವ್ರ.
ಹೊಡಿಸ್ಬಿಟ್ರು. ಹಾಂ, ಎಲ್ಲ ಬಾ ಇನ್ನೂ ಕೊಳವೆ ಬಾವಿಗಳವ, ಪಂಪ್ಸೆಟ್ ಲೈನ್ ಅದ, ಬೋರ್ ಅದ, ಹಣ ಅದ.
ಹ್ಞೂ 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 ಇದೆರಡು ಸೈಡ್ ತೋಟ ನಿಮ್ಮದೇನಾ?
ಹಾಂ, ಈಗ ಎರಡು ನಮ್ಮದೇ ಇದು.
ಈ ಕಡೆ ತೋಟ ಇದೆಷ್ಟು ಎಕರೆ ಬರುತ್ತೆ ಈ ಕಡೆ?
ಈ ಕಡೆ ತೋಟ ಎರಡು ನಮ್ಮದು. ಈ ಕಡೆ ಎರಡು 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 ಎಕರೆ ಹತ್ತು ಗುಂಟೆ ಬರುತ್ತೆ ಇದು.
ಎರಡು ಎಕರೆ ಹತ್ತು ಗುಂಟೆ. ಮತ್ತು ಈ ಕಡೆ ಈ ಕಡೆ ಇರೋದು?
ಹಾಂ, ಈ ಕಡೆ ಇನ್ನು ಒಂದು ನಾಲ್ಕು ಎಕರೆ ಬತ್ತಳಿದು.
ನಾಲ್ಕು ಎಕರೆ ತೋಟ ಮಧ್ಯಭಾಗದಲ್ಲಿ ಈಗ ರೋಡ್ ಮಾಡ್ತಾವ್ರೆ. ಹ್ಞೂ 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 ಯಾವುದೇ ರೀತಿ ನಿಮ್ಗೆ ಪರಿಹಾರ ಕೊಟ್ಟಿಲ್ಲ, ಯಾವುದೇ ರೀತಿ ನೋಟಿಸ್ ಕೊಟ್ಟಿಲ್ಲ, ಆ, ಮರ ತರೆಯಕ್ಕೆ ಪರ್ಮಿಷನ್ ತಗೊಂಡಿಲ್ಲ.
ಕೊಟ್ಟಿಲ್ಲ.
ಆದರೂ ಕೂಡ ಬಂದು ಇಟಾಚಲ್ಲಿ ಕಿತ್ತಾಕವ್ರ.
ನಾವು ಯಾರು ಇದ್ದೇ ಇರ್ಬೇಕಾರ, ನಾವು ಇದ್ದಾಗೂ ಬಂದಿಲ್ಲ ಯಾರು.
ಹಾಂ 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 ಹ್ಞೂ
ಇರ್ಬೇಕಾದ್ರೆ ಬಂದು ಕಿತ್ತಾಕಿರೋದು ಮರ ಎಲ್ಲಾನು.
ಹಾಂ ಹಾಂ ಈಗ ಸ್ಟಾಪ್ ಮಾಡಿದಾರಾ?
ನಾವು ಸ್ಟಾಪ್ ಮಾಡಿವಿ. ಹಂಗ ನೆನ್ನೆ ಬಂದು ನೋಡಿ ಮಣ್ಣು ಎಲ್ಲಾನು ಇದ್ದಿರ್ಬೇಕಾದ್ರೆ ಮಣ್ಣು ಎತ್ಬಿಟ್ಟಾರ ಬಂದು.
ಹಾಂ. ಹಾಂ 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 ಈಗ ಆ ಕಡೆಯಿಂದನೂ ಮಣ್ಣಾಕ್ತಾವ್ರ ಮತ್ತು ಈ ಕಡೆಯಿಂದನೂ ಮಣ್ಣಾಕ್ತಾವ್ರ. ಹ್ಞೂ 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 ಹಾಂ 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 ಸರಿ.
ನಾವು ತಡ್ಕೊಂಡು ನಿಲ್ಸಿವಿ ಈಗ.
ಹ್ಞೂ ಈ ಕಂಪ್ಲೇಂಟ್ ಏನಾದ್ರು ಕೊಡಕ್ಕೆ ಹೋಗಿದ್ರಾ?
ಕಂಪ್ಲೇಂಟ್ ಕೊಡಕ್ ಹೋಗಿದ್ದು ಸ್ಟೇಷನ್ಗೆ.
ಹ್ಞೂ ಹ್ಞೂ
ಅವತ್ತು ಶುಕ್ರವಾರ ಉಣ್ಸಿದ್ರಲ್ಲ, ಅವತ್ತು ಶುಕ್ರವಾರ ಉಣ್ಸಿರ್ಬೇಕಾದ್ರೆ ಇಟಾಚಿನ ಅಲ್ಲಿ ನಿಂತಿತ್ತು.
ಹ್ಞೂ ಹಾಂ ಹ್ಞೂ
ಆ ಕಡೆ ನಿಂತಿತ್ತು ಇಟಾಚಿ. ಇಟಾಚಿ ನಿಂತಿರ್ಬೇಕಾದ್ರೆ ನಾವೆಲ್ಲ ಮೊದಲು ಊಟ ಮಾಡಿದ್ದೆ, ಊಟಕ್ಕೆ ಹೋಯ್ದು ಆದ್ರೆ ರೋಡ್ ತಗೊಂಡ್ಬಿಟ್ರು ಇಟಾಚಿನ.
ಹಾಂ
ರೋಡ್ ತಗೊಂಡ್ಮೇಲೆ ಯಾಕಪ್ಪ ನೀನ್ ಇಟಾಚಿ ತಗೊಂಬಂದಿದ್ಯಾ, ನಿಲ್ಸಲ್ಲಿ ಮೇಕಮ್ ನಿಲ್ಸ್ಬಿಟ್ಟು ಬೇಗ ಇಸ್ಕೊಂಡು ಬರ್ರಿ ಅಷ್ಟೇ ನಾವು.
ಹಾಂ ಹ್ಞೂ ಹ್ಞೂ
ಇವರೇ ಮಾಡ್ಬಿಟ್ರು ನಮ್ಮ ಮೇಲೆ ಹೊಡ್ಯಕ್ ಬಂದ ಅಂದ್ಬಿಟ್ಟು ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಹೇಳ್ಬಿಟ್ಟಾರೆ.
ಹ್ಞೂ ಹ್ಞೂ
ಅಲ್ಲಿಗೆ ನಾವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಯಾರ್ದು ಅಂತ ಕಿತ್ಕ ನಿಲ್ಸ್ಕೊಂಡಿದ್ಯಾ, ಯಾರಪ್ಪನು ಅಂತ ನಿಲ್ಸ್ಕೊಂಡಿದ್ಯಾ ಇಟಾಚಿನ, ಬೇಗ ಕೊಡೋ ಫಸ್ಟ್ ಮಾತಾಡಕ್ಕೆ ಬಿಡ್ತಾ ಇಲ್ಲ ಎಲ್ಲರೂ ಅಲ್ಲಿರೋ ಪೊಲೀಸ್ಗಳೆಲ್ಲ.
ಹ್ಮ್. ಹ್ಞೂ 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 ಹ್ಞೂ
ಆ, ಬೀಗ ಇಸ್ಕೊಬಿಟ್ರು. ಕಂಪ್ಲೇಂಟ್ ಕೊಟ್ರು ಕಂಪ್ಲೇಂಟ್ ತಗೋತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಂಪ್ಲೇಂಟ್ಗಳ ಫೋಟೋ ಸಹಿತ ಫೋಟೋ ಮತ್ತೆ ವಿಡಿಯೋ ಕಂಪ್ಲೇಂಟ್ ಎಲ್ಲ ಬರ್ಕೋರು ತಗೋತಾ ಇಲ್ಲ.
ಹ್ಞೂ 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 ಸರಿ.